ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ಸ್ಪೆಷಲ್? ಗುರುವಾರ ಸ್ಪೆಷಲ್ ಅಂತಂದ್ರೆ, ಈಗ ನಾವು ಮೊದಲು ಗುರುವಾರ ಒಪ್ಪತ್ತು ಅಂತ ಹೇಳಿ ಮಾಡ್ತಿದ್ವಿ ಒಂದು ಟೈಮು. ಈಗ ಈ ಕಡೆ ಈ ಕಡೆ ಯಾವಾಗ ನಾವು ಏಕಾದಶಿಯನ್ನು ಖಡಕ್ ಮಾಡ್ಲಿಕ್ಕತ್ತೀವಿ, ಏಕಾದಶಿ ಅಂದರೆ ಏನೂ ತಿನ್ನಂಗಿಲ್ಲ, ಹಂಗೆ ಸ್ಟ್ರಾಂಗಾಗಿ ಯಾವಾಗ ಮಾಡ್ಲಿಕ್ಕತ್ವಿ, ಅವಾಗಿಂದ ಒಂದು ಟೈಮ್ ಬೆಳಗ್ಗೆ ಮಾತ್ರ ಅಡುಗೆ ಮಾಡಿರ್ತೀನಿ. ಸಾಯಂಕಾಲ ಮತ್ತು ಸೂಸ್ಲ ಅವಲಕ್ಕಿ, ಸೂಸ್ಲ ಚುನುಮುರಿ, ಸೂಸ್ಲ ಮತ್ತು ಉಪ್ಪಿಟ್ಟು ಇದೆಲ್ಲವೂ ನಡೀತದ್ರಿ. ಈ ಥರ ನಮ್ದದ ಗುರುವಾರದ್ದು. ಈಗ ರಂಗೋಲಿ ನೋಡ್ತಾ ಒಂದು ಮುಂಜಾನೆಯ ಮಾತು. ಬಂದದ್ದೆಲ್ಲವನ್ನೂ ಸ್ವೀಕರಿಸಬೇಕು, ಅನುಭವಿಸಬೇಕು. ನಮಗೆ ಸಿಕ್ಕಿದ್ದನ್ನು ನಮ್ಮ ಪಾಲಿನದು ಎಂದು ತಿಳಿಯಬೇಕು. ನಮ್ಮದಲ್ಲವದನ್ನು ಎಂದೂ ಆಶಿಸಬಾರದು. ಅಂದ್ರೆ ನಮ್ದು ಯಾವ್ದಿರಂಗಿಲ್ಲ ಅದನ್ನು ಅಪೇಕ್ಷಿಸಬಾರದು. ಇದ್ದಷ್ಟು ಕಾಲ ನೆಮ್ಮದಿಯಿಂದ ಬಾಳಬೇಕು. ಇದುವೇ ನಿಜವಾದ ಜೀವನ. ಖರೇದರಿ, ನಿಜವಾದ ಜೀವನ. ನಾವು ಅಷ್ಟಂದ್ರೂ ಸತೇಕ ನಮ್ಗೆ ನೆಮ್ಮದಿ ಅನ್ನೋದು ಯಾಕೆ ಇರಂಗಿಲ್ಲ? ನಾವು ಎಷ್ಟೋ ಥಾಟ್ಸ್ ಓದ್ತೀವಿ, ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿ ಅಂತೀವಿ. ಆದರೂ ನಮ್ಮ ಕೈಲಿ ಆಗೋದಿತ್ತಂದ್ರೆ ಆಸೆ ಪಡಬೇಕು. ನಮಗೆ ಯಾವಾಗ ಅದು ಸಿಗುವುದಿಲ್ಲ ಅಂದಮೇಲೆ ಅದಕ್ಕೆ ಅಪೇಕ್ಷೆನೇ ಮಾಡ್ಲಿಕ್ಕೆ ಹೋಗ್ಬಾರ್ದ್ರಿ. ಯಾಕಂದ್ರೆ ನಮಗೆ ಸಿಗಲಿಲ್ಲ ಅಂದ್ರೆ ಮನಸ್ಸಿಗೆ ನೋವಾಗ್ತದೆ. ಅದಕ್ಕಿಂತ ನಮ್ಮ ಕಡೆ ಏನದನೋ ಇದ್ದದ್ದರಲ್ಲಿಯೇ ನಾವು ಸಂತೋಷ ಪಡ್ಕೊಂಡು ಜೀವನವನ್ನು ಖುಷಿ ಖುಷಿಯಾಗಿ ಕಾಲ ಕಳೆಯಬೇಕು, ನೆಮ್ಮದಿಯಿಂದ ಬಾಳಬೇಕು ಅಂಥೇಳಿ ಇದೇ ನಿಜವಾದ ಜೀವನ ಅಂಥೇಳಿ ಹೇಳ್ತಾರೆ. ಎಷ್ಟು ಚಂದದ ನೋಡ್ರಿ. ಇವತ್ತಿನ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸ್ವಲ್ಪ ಡಿಫ್ರೆಂಟ್ ಆಗ್ಯದ. ಶಂಖದ ಆಕಾರದಲ್ಲಿ ಹೂಗಳು, ಸ್ವಲ್ಪ ಚೇಂಜಸ್, ಅಷ್ಟರಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್. ಯಾಕಂದರೆ ದಿನನಿತ್ಯ ಸ್ವಲ್ಪ ಬೇರೆ ಬೇರೆ, ಮತ್ತು ಡೈಲಿ ನೋಡೋರಿಗೆ ಗೊತ್ತಿರ್ತದೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿದ್ದು. ಮತ್ತು ಬೇಸಿಗೆ ಸ್ಟಾರ್ಟ್ ಆಯ್ತು ರೀ. ಈ ಸರಿ ಅಂತೂ ಸಿಕ್ಕಾಪಟ್ಟೆ ಬಿಸಿಲದ. ಯಾಕಂದ್ರೆ ಮನುಷ್ಯರೇ ಹೆಚ್ಚಾಗ್ಲಿಕತ್ತಾರ, ಪಾಪ್ಯುಲೇಷನ್ನೇ ಭಯಂಕರ ಆಗ್ಲಿಕತ್ತದ. ಅದಕ್ಕೆ ಇರೋ ಸಲುವಾಗಿ ಮನೆಗಳನ್ನು ಕಟ್ಟಿಸ್ಕೊಳ್ಳೋದು, ಇದ್ದ ಗಿಡಗಳನ್ನು ಕಡಿಯುವುದು, ಹೀಗಾಗಿ ಬಿಸಿಲು ಜಾಸ್ತಿ, ಅದರಂತೆ ರೋಗಗಳು ಹೆಚ್ಚು. ಅದಕ್ಕೆ ತಡ್ಕೊಳ್ಳುವಂಥ ಶಕ್ತಿ ಬರಬೇಕಲ್ರಿ. ಅದಕ್ಕೆ ಇಲ್ಲೇನು ಮಾಡ್ಲಿಕತ್ತೀನಿ ಅಂತಂದ್ರೆ, ಒಂದು ಮೂರು ಮುಷ್ಟಿ ಅಗಸಿ, ಒಂದು ಮುಷ್ಟಿ ಮೆಂತೆ, ಒಂದು ಮುಷ್ಟಿ ಜೀರಿಗೆ ಮತ್ತು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಸ್ಪೂನು ಅರ್ಶಿನ ಪುಡಿ ಹಾಕೀನಿ. ಮತ್ತು ಅಲ್ಲ ಏನದ ಅಂದ್ರೆ ಹಸಿ ಅಲ್ಲ, ಅದನ್ನು ನೀವು ಹೆರೆದು ಇದ್ರೊಳಗೆ ಹಾಕ್ಬೋದು ಅಥವಾ ಮ್ಯಾಲೆ ಹಾಕ್ಬೋದು, ಎರಡೂ ಬರ್ತದೆ. ಈಗೇನದ ನಾನು ಮೊಸರು ಹೆಪ್ಪಾಕೀನಿ ರೀ. ಮೊಸರು ತೊಗೊಳಗತ್ತೀನಿ. 3 ದೊಡ್ಡ ಸ್ಪೂನ್ಲೆ ಸೌಟ್ ಅಂತ ಏನು ಕರಿತೀವಿ, 3 ಸೌಟು ಮೊಸರು ತಗೊಂಡು ಚೆಂದಾಗಿ ಕಟಿಬೇಕು ನೋಡ್ರಿ. ಅಂದ್ರೆ ಮಜ್ಜಿಗೆ ಕಟಿಯೋದು ನೀವು ಮಿಕ್ಸಿಯಲ್ಲೇ ಹಾಕ್ತಿದ್ರೆ ಹಾಕ್ಬೋದು, ಆದರೆ ಹಿಂಗೆ ಕಟ್ಟದಂಗೆ ಆಗಂಗಿಲ್ಲ. ಮಜ್ಜಿಗೆಯನ್ನು ಯಾವತ್ತೂ ಫಸ್ಟಿಗೆ ನೀರು ಹಾಕ್ತಾರೆ ಒಬ್ಬರು, ಒಟ್ಟ ಫಸ್ಟಿಗೆ ನೀರು ಹಾಕ್ಬಾರ್ದ್ರಿ. ಏನೂ ಇಲ್ಲ ಅಂದರೂ ಒಂದು 10ರಿಂದ 15 ನಿಮಿಷ ಮಜ್ಜಿಗೆ ಕಟಿಬೇಕ್ರಿ. ಆಮೇಲೆ ಅದಕ್ಕೆ ಅಲ್ಲ ಅಂದ್ರೆ ಹಸಿ ಶುಂಠಿ ಅಂತ ಕರಿತೀವಲ್ಲ, ಅದನ್ನು ಹಾಕ್ರಿ. ಇಲ್ಲಾಂದ್ರೆ ನಾವು ಮಿಕ್ಸಿಗೆ ಹಾಕೊಳ್ಳೋ ಮುಂದೆ ಹಾಕಿದ್ರು ನಡೀತದ್ರಿ. ಮತ್ತು ಅದಿಷ್ಟು ಹಾಕಿ ಮತ್ತೆ ಕಟ್ಟಿಲಿಕತ್ತೀನಿ ರೀ, ಮಜ್ಜಿಗೆ ಕಟ್ಟಿಲಿಕತ್ತೀನಿ ರೀ. ಮತ್ತು ಇದೇನು ಮಸಾಲೆ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಸಾಲೆ ಹಾಕಿ ಮತ್ತೊಂದು 2 ನಿಮಿಷ ಮಿಕ್ಸ್ ಮಾಡ್ತೀನಿ. ಮಜ್ಜಿಗೆ ಕಟಿಯುವ ಕಡಗೋಲಿನಿಂದ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ನೀರು ಎಷ್ಟು ಹಾಕುವುದು ಅಂತಂದ್ರೆ ಒಂದು ಮೊಸರು ಎಷ್ಟಿರ್ತೋ ಅದರ 4 ಪಟ್ಟು ನೀರು ಹಾಕ್ಬೇಕ್ರಿ. ಮೊಸರು ಎಷ್ಟಿರ್ತೋ ಅದರ 4 ಪಟ್ಟು. ಇದು ಸರಿಯಾಗಿ ಮಜ್ಜಿಗೆ ಮಾಡುವ ವಿಧಾನ. ಇದರಿಂದ ಹೇಳ್ತೀನಿ ನಿಮಗೆ, ಬಾಯೊಳಗೆ ಗುಳ್ಳಿ ಆಗೋದು, ಮತ್ತು ಈಗ ಉರಿ ಬಕ್ಕಿ ಅಂತಾರಲ್ಲ ಅವು, ಮತ್ತು ಹೊಟ್ಟೆ ಉಬ್ಬರ ಇವೆಲ್ಲನೂ ಹೋಗ್ತದ್ರಿ. ತಂಪಿರ್ತದ ದೇಹ, ಆರೋಗ್ಯಕ್ಕೂ ಒಳ್ಳೇದು. ಇದನ್ನೇನು ಶುಗರ BP ಇದ್ದವ್ರು ಕುಡಿಬೇಕೋ ಬ್ಯಾಡೋ ಅನ್ನೋ ಪ್ರಶ್ನೆ, ಎಲ್ಲರೂ ಕುಡಿಬೋದು. ಮತ್ತು ದಪ್ಪ ಹೊಟ್ಟೆ ಬಂದಿರ್ತದಲ್ಲ, ಆ ಹೊಟ್ಟೆ ಕೂಡ ಕರಗ್ತದ್ರಿ ಇದನ್ನ ಕಂಟಿನ್ಯೂಸ್ ಆಗಿ ಕುಡಿಲಿಕ್ಕತ್ರ. ಅಷ್ಟು ಚಮತ್ಕಾರಿ. ಮಸಾಲೆ ಮಜ್ಜಿಗೆ ಅಂತಾರ ಕರೀರಿ, ಇದನ್ನೇನು ಅಗಸೆ ಮಜ್ಜಿಗೆ ಅಂತಾದರೂ ಕರೀರಿ, ಬಹಳ ಒಳ್ಳೇದ್ರಿ. ಎಷ್ಟೊಂದು ರೋಗಗಳನ್ನು ದೂರ ಮಾಡುವಂಥ ಶಕ್ತಿ ಇದ್ರೊಳಗದ. ಮತ್ತು ಇವತ್ತೇನು ಅಡಿಗೆ ಅಂತೀರೇನ್ರಿ, ಬಹಳ ಸಿಂಪಲ್ ಆದ ಅಡಿಗೆ. ಒಂದು 4-5 ಟೊಮೆಟೊ ಹಣ್ಣಿದ್ದು ಅವನ್ನ ಮಿಕ್ಸಿಗೆ ಹಾಕೋತೀನಿ ರೀ. ಒಂದ್ರೊಳಗೆ 2-3 ಭಾಗ ಮಾಡಿ ಅಲ್ಲಿ ಒಗ್ಗರಣೆ ಮಾಡ್ಬೇಕಂತ ತಿರುಗಿ ಬುಟ್ಟಿ ಇಟ್ಬಿಟ್ಟೀನಿ ರೀ. ಯಾಕಂದ್ರೆ ಮಿಕ್ಸಿಗೆ ಹಾಕ್ಲಿಕ್ಕೆ ಬಹಳ ಹೊತ್ತಂಗಿಲ್ಲಲ್ರಿ. ಅದಕ್ಕೆ ಬುಟ್ಟಿ ಕಾಯ್ಲಿಕ್ಕೆ ಸಣ್ಣ ಇಟ್ಟಿನಿ, ಅದನ್ನು ಸ್ಟೀಲಿನ ಬುಟ್ಟಿ ಅದ, ಲಘೂನೇ ಕಾಯ್ತದ, ನಿಮಗೆಲ್ಲ ಗೊತ್ತದ. ಇನ್ನೊಂದು ಕಡೆ ನೀರಿಟ್ಟಿನಿ ರೀ ಭಕ್ರಿ ಮಾಡಲಿಕ್ಕೆ. ಸ್ವಲ್ಪ ಭಕ್ರಿ ಮಾಡ್ತೀನಿ. ಹಿಟ್ಟು ಮತ್ತೀಗ ಹೊಸ ಹಿಟ್ಟು ಹಾಕಿಸ್ಬೇಕು. ಇವತ್ತಂತೂ ಗುರುವಾರದ, ಯಾವ ಹಿಟ್ಟು ಹಾಕಂಗಿಲ್ರಿ ಗಿರಣಿ ಒಳಗೆ. ಈಗೇನದ ಟೊಮೆಟೊ ಮಿಕ್ಸಿಗೆ ಹಾಕೋದಾತು. 1 ಸ್ಪೂನು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಕರಿಬೇವು, ಸ್ವಲ್ಪ ಅರಿಶಿನ ಪುಡಿ, ಖಾರ ಪುಡಿ ಹಾಕಿ ಈ ಟೊಮೆಟೊ ಹಣ್ಣು ಮಿಕ್ಸಿಗೇನು ಹಾಕಿದ್ನಲ್ಲ ಅದರಲ್ಲಿ ಹಾಕಿಬಿಟ್ಟು ನೋಡ್ರಿ ಒಗ್ಗರಣೆ ಒಳಗೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಸ್ವಲ್ಪ ಖಾರ ಪುಡಿ ಹಾಕಿನಿ, ಕುದಿಸಿ ತೆಗೆದು ಬಿಡ್ತೀನಿ. ಯಾವುದೋ ಶೇಂಗಾ ಪುಡಿ ಏನ್ರಿ, ಮಸಾಲೆ ಪುಡಿ ಯಾವುದೂ ಹಾಕಿಲ್ರಿ. ಎಷ್ಟು ಟೇಸ್ಟ್ ಆಗ್ತದೆ ಅಂತೀರಿ. ಆಮೇಲೆ ಇದೇನು ಟೊಮೆಟೊ ಚಟ್ನಿ ರೆಡಿ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ತೀನಿ. ಈಗ ಭಕ್ರಿ ಮಾಡೋಣ್ರಿ. ನೋಡ್ರಿ, ರೆಡಿ ಆಯಿತು, ಟೊಮೆಟೊ ಚಟ್ನಿ ರೆಡಿ ಆಯಿತು. ನೋಡಿದ್ರೆ ಅನಿಸ್ಲಿಕತ್ತದ ಮಸ್ತ್ ರುಚಿ ಆಗ್ಯದ ಅಂತ ಅನಿಸ್ಲಿಕತ್ತದ. ನೀ ಸಾಸ್ ಅನ್ರಿ ಏನ್ರಿ ಅನ್ರಿ, ಆದ್ರೆ ಮಕ್ಕಳಿಗೆ ಮಾತ್ರ ಹೊರಗಿಂದು ಸಾಸ್ ತರ್ಲಿಕ್ಕೆ ಹೋಗ್ಬೇಡ್ರಿ. ಮಕ್ಕಳು ಯಾವಾಗ ಸಾಸ್ ಅಂತಾರ ಇದನ್ನೇ ಮಾಡಿಕೊಡ್ರಿ. ಆದ್ರೆ ಕೊತ್ತಂಬರಿ ಎಲ್ಲ ಹಾಕಬೇಡ್ರಿ. ಹಂಗೆ ಈಗೇನು ನಾ ಮಾಡಿದ್ನೆಲ್ಲ ಇಷ್ಟು ಕೊಡ್ರಿ, ಎಷ್ಟು ಟೇಸ್ಟ್ ಆಗಿರ್ತದ. ಈಗ ಭಕ್ರಿ ಮಾಡೋಣ್ರಿ. ಭಾಳ ಏನು ಮಾಡ್ಲಿಕತ್ತಿಲ್ಲ, ಯಾಕಂದ್ರೆ ಈಗ ಅಷ್ಟೊಂದು ಬಿಸಿಲಿಗೆ ಊಟ ಹೋಗಂಗಿಲ್ರಿ. ಸಾಯಂಕಾಲ ಮತ್ತು ಏನಾದರೂ ಮಾಡೋದು ಇದ್ದೇ ಇರ್ತದೆ. ಮತ್ತು ಜಾಸ್ತಿ ನಮ್ಮ ಮನೆ ಒಳಗೆ ಈಗ ಬ್ಯಾಸಿಗೆಗೆ ಕೋಸಂಬರಿನೇ ಇರ್ತದೆ. ನೀವು ಕೂಡ ಹಸಿಯಾಗಿನೇ ಸೌತೆಕಾಯಿ, ಗಜ್ರಿ, ಮೂಲಂಗಿ, ಮೆಂತೆ ಪಲ್ಯ ಇವನ್ನೆಲ್ಲ ಹಸಿಯಾಗಿ, ಟೊಮೆಟೊ ಹಣ್ಣು, ಹಸಿ ತಿನ್ನುವಂಥ ತರಕಾರಿಗಳೊಂದಿಷ್ಟವಲ್ಲ, ಅವನ್ನೆಲ್ಲ ಹಸಿಯಾಗಿನೇ ದಿನನಿತ್ಯ ಮಕ್ಕಳಿಗೂ ಕೂಡ ತಿನ್ಲಿಕ್ಕೆ ಹೇಳ್ರಿ. ಯಾವಾಗರೇ ಎಳಿ ಸೌತೆಕಾಯಿ ಯಾವಾಗಲೂ ತಂದಿಡೋದ್ರಿ, 1 ಕೆಜಿ 1.5 ಕೆಜಿ ಅಷ್ಟು. ಮಕ್ಕಳಿಗೆ ಹಾಗೆ ಅವಾಗವಾಗ ಕೊಟ್ಕೋತಿದ್ವಿ ಅಂದ್ರೆ ಅದೇ ಹ್ಯಾಬಿಟ್ ಆಗಿಬಿಡ್ತದ್ರಿ. ಅವ್ರು ಏನ್ರ ತಿಂತೀನಿ ಅಂತಾರ ನೋಡ್ರಿ, ಅವಾಗ ಅವನ್ನೇ ಕೊಡುದು ಸೌತೆಕಾಯಿ ಗಜ್ರಿ. ಅಂದ್ರೆ ಸಣ್ಣ ಸಣ್ಣ ವಯಸ್ಸಿಗೂ ಸ್ಪೆಕ್ಟ್ ಬರೋದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಭಕ್ರಿ ಅಂತೂ ರೆಡಿ ಆಗ್ಲಿಕತ್ತು. ಮತ್ತು ಇನ್ನೊಂದು ನೋಡ್ರಿ, ಗಿಡಗಳನ್ನು ಕಡಿಯೋದು ಆದಷ್ಟು ನಿಮಗೇನ್ರೆ ಗೊತ್ತಿತ್ತು ಅಂತಂದ್ರೆ, ನೀವು ಮನೆ ಕಟ್ಟಿಸ್ಲಿಕತ್ತಿದ್ರಿ ಅಂದ್ರೆ ಮೊದಲು ಕಡಿಯೋದಕ್ಕಿಂತ ಮುಂಚೆ ಒಂದು ಎರಡು ಗಿಡಗಳನ್ನು ನೆಡ್ರಿ, ಸ್ವಲ್ಪ ದೊಡ್ಡದಾಗಲಿ, ಆಮೇಲೆ ಮನೆ ಕಟ್ಟಿಸ್ರಿ. ಯಾಕಂದ್ರೆ ಮನಸ್ಸಿಗೆ ನಿಮಗೂ ಕೂಡ ಹಳಾಳಿ ಅನ್ಸಂಗಿಲ್ಲ, ಗಿಡಗಳನ್ನು ಕಡಿದು ಮನೆ ಕಟ್ಸಿದ್ವಿ ಅಂಥೇಳಿ ಅನ್ಸಂಗಿಲ್ರಿ. ಆದರೂ ಯಾವುದೇ ಕಾರಣಕ್ಕೂ ಗಿಡಗಳು ಕಡಿದ್ರೆ ರಾಕ್ಷೋಗ್ನಿ ಹೋಮ ಮಾಡಿಸ್ಲಿಕ್ಕೇ ಬೇಕು. ಅಂದ್ರನೇ ಆ ಮನೆಯೊಳಗಿರೋರು ಸುಖದಿಂದ ಇರ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಆ ಒಂದು ಗಿಡದೊಳಗೆ ಎಷ್ಟೋ ಪಕ್ಷಿಗಳು ಬಂದು ಮನಿ ಮಾಡಿರ್ತಾವ. ಅವ್ರ ಮನಿಗಳನ್ನು ಕಸ್ಕೊಂಡು ನಾವು ಮನಿ ಕಟ್ಟಿರ್ತೀವ್ರಿ. ಹಂಗಂದ್ರೆ ಅವರೆಲ್ಲ ಪಕ್ಷಿಗಳು ನಮಗೆ ಯಾಕೆ ಸುಖದಿಂದ ಇರ್ಲಿಕ್ಕೆ ಬಿಡ್ತಾರ? ಆ ಮನಿಯೊಳಗೆ ಶಾಪ ಕೊಡ್ತಾರ, ನನ್ನ ಮನೆಯನ್ನ ಕೆಡಿಸಿ ನೀವು ಮನಿ ಕಟ್ಟಿಸ್ಕೊಂಡಿದ್ರ ನೀವು ಕೂಡ ಮನೆಯಲ್ಲಿ ಇದ್ರೂ ಸುಖವಾಗಿ ಇರಬಾರ್ದು ಅಂಥೇಳಿ ಅದಕ್ಕೆ ಶಾಪ ಹತ್ತದ. ಅದರ ಸಲುವಾಗಿ ಮನೆ ಕಟ್ಟಬೇಕಾದ್ರೆ ನಾಳೆ ಮನೆ ಓಪನಿಂಗ್ ಅಂದ್ರೆ ಹಿಂದಿನ ದಿವಸ ರಾತ್ರಿನೇ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತದ, ಆದರೂ ಕೂಡ ಸುಮ್ಮ ಹೇಳಲಿಕತ್ತೀನಿ, ಒಬ್ಬೊಬ್ಬರಿಗೆ ಗೊತ್ತಿರಂಗಿಲ್ಲ ಅಂಥವ್ರಿಗೆ. ರಾಕ್ಷೋಗ್ನಿ ಹೋಮ ಇರಲಿಲ್ಲ ಅಂದ್ರೂ ಸತ್ಯಕ್ಕೆ ಅದನ್ನ ರಾಕ್ಷೋಗ್ನಿ ಹೋಮ ಮಾಡಬೇಕಂತದ ರೀ. ಯಾಕೆ ಅಂತಂದ್ರೆ ಸಣ್ಣ ಸಣ್ಣ ಇವೇನು ವಿಷಪೂರಿತ ಕೀಟಗಳು ಅಂತ ಏನು ಕರಿತೀವಲ್ರಿ, ಲಿಜಾರ್ಡ್ ಅನ್ರಿ, ಹಲ್ಲಿ ಅನ್ರಿ, ಹಾವುಗಳನ್ನು, ಚೇಳುಗಳನ್ನು ಆ ಮನೆ ಒಳಗೆ ಅಲ್ಲಿ ಜಾಗದೊಳಗೆ ಏನೂ ಇಲ್ಲ ಅಂದ್ರೆ ಕಸ ಕಡ್ಡಿ ಎದ್ದಿರ್ತದ. ಆ ಟೈಮ್ ಒಳಗೆ ಅವು ವಾಸ ಆಗಿರ್ತಾವ. ಅದನ್ನೆಲ್ಲ ಕ್ಲೀನ್ ಮಾಡಿ ನಾವು ಮನೆ ಕಟ್ಕೊಂಡಿರ್ತೀವಿ. ಅದಕ್ಕೆ ರಾಕ್ಷೋಗ್ನಿ ಹೋಮ ಬಹಳ ಇಂಪಾರ್ಟೆಂಟ್ ಅದ ರೀ. ನಾವು ಮಾಡಿಸಿದ್ದೀವಿ ರೀ. ಆ ಟೈಮಲ್ಲಿ ಯೂಟ್ಯೂಬ್ ಇರಲಿಲ್ಲ ನಂದು ಚಾನಲ್, ಹಿಂಗಾಗಿ ಯಾವುದೋ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ ಅವಾಗ.
ಫೋಟೋಸ್ ಏನರ ಇದ್ದು ಅಂದ್ರೆ ನಾನು ನಿಮ್ಗೆ ಒಂದು ದಿವಸ ಶೇರ್ ಮಾಡ್ಕೋತೀನಿ ರೀ. ಅದ್ರ ಬಗ್ಗೆನೂ ನಾವು ಮನಿ ಓಪ್ನಿಂಗದ ಕಾರ್ಡ್ ಒಳಗೂ, ನಮ್ಮ ಮನಿ ಓಪ್ನಿಂಗ್ ಸೆರೆಮನಿ ಕಾರ್ಡ್ ಒಳಗೂ ರಾಕ್ಷೋಗ್ನಿ ಹೋಮದ ಬಗ್ಗೆ ಎಕ್ಸ್ಪ್ಲೇನ್ ಭಾಳ ಚಂದ ಕಾರ್ಡ್ ಅದ ರೀ. ಸಿಕ್ತಂದ್ರೆ ನಿಮಗೆ ಅದನ್ನು ಫೋಟೋ ಪೋಸ್ಟ್ ಮಾಡ್ತೀನಿ. ಈಗ ಸೌತೆಕಾಯಿ ಒಂದಿಷ್ಟು ಗಜ್ರಿ ಹೆರದೆ, ಅದರೊಳಗೆ ಒಂದಿಷ್ಟು ಶೇಂಗಾ ಪುಡಿ, ಉಪ್ಪು ಅಷ್ಟ ಮಿಕ್ಸ್ ಮಾಡ್ತೀನಿ ರೀ. ಯಾವುದ ಒಗ್ಗರಣೆ ಅನ್ರಿ, ಏನೂ ಹಾಕಂಗಿಲ್ಲ, ಇಷ್ಟೇ ನೋಡ್ರಿ. ಎಷ್ಟು ಟೇಸ್ಟ್ ಆಗಿರ್ತದಂದ್ರಿ, ಭಾಳ ಟೇಸ್ಟ್ ಆಗಿರ್ತದ. ಇಷ್ಟ ನೋಡ್ರಿ ಇವತ್ತಿನ ಅಡಿಗೆ. ನಮ್ಮದು ಬೇಸಿಗೆ ಒಳಗೆ ಭಾಳ ಅಡಿಗೆ ಇರಂಗಿಲ್ರಿ, ಹಸಿಯಾಗಿನೇ ತಿನ್ನೋದು ಜಾಸ್ತಿ ಇರ್ತದ ನೋಡ್ರಿ. ಕೋಸಂಬರಿ ಟೇಸ್ಟು ಸೂಪರ್ ಆಗ್ಯದ ಅಂತ ಅನ್ನಿಸ್ತದ. ಈಗ ಚಟ್ನಿ ಎಲ್ಲ ಹೆಂಗಾಗ್ಯದ ನೋಡೇ ಬಿಡುನಂತ್ರಿ. ಫಸ್ಟ್ ತಾಟೊಳಗೆ ಎಡಕ್ಕೆ ಒಂಚೂರು ಉಪ್ಪು ಹಾಕಿ ಚಟ್ನಿ ಮತ್ತು ಚಟ್ನಿ ಪುಡಿ ಮತ್ತು ಅದ್ರ ಜೊತೆಗೆ ಕೋಸಂಬರಿ ಮತ್ತು ಗಟ್ಟಿ ಮೊಸರು, ಚಟ್ನಿ ಪುಡಿ ಮತ್ತು ಕೋಸಂಬರಿ ಜೊತೆಗೆ ಭಕ್ರಿ ಇಷ್ಟಿದ್ರೆ ಆಯ್ತು ನೋಡ್ರಿ. ಒಂದೇ ಟೈಮ್ ಊಟ ಮಾಡಿದ್ರು ಮಸ್ತ್ ಊಟ ಆಗ್ತದೆ. ಯಾಕಂದ್ರೆ ಈ ಬೇಸಿಗೆ ಒಳಗೆ ನಮಗೆಲ್ಲ ಜಾಸ್ತಿ ನೀರೇ ಕುಡಿತೀವಿ, ಹೌದಿಲ್ರಿ? ಅದಕ್ಕೆ ಇಂಥದೊಂದು ಭಕ್ರಿ ಊಟ, ತಂಪಾದ ಊಟ ಎಷ್ಟು ಟೇಸ್ಟ್ ಆಗಿರ್ತದೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಭಕ್ರಿ ಕಲರ್ ಚೇಂಜ್ ಆಗ್ಯಾವಲ್ಲ ಅಂತೀರೇನ್ರಿ? ಹೌದ್ರಿ, ಒಂಚೂರು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಮಾಡೀನಿ ನೋಡ್ರಿ. ಜೋಳದ ಹಿಟ್ಟು ಬೆಳೆದಿತ್ತು ಅಂದ್ರೆ ಸ್ವಲ್ಪ ಶಾರ್ಟೇಜ್ ಇತ್ತು, ಹಾಗಾಗಿ ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಮಾಡೀನಿ ನೋಡ್ರಿ. ರಾಯರ ಪೂಜಾ ನಮ್ಮ ಮನೆಯೊಳಗಿಂದು ಗುರುವಾರದ ಪೂಜಾ ಮತ್ತು ರಂಗೋಲಿ. ನಿನ್ನೆ ಒಂದಿಷ್ಟು ಪ್ರಶ್ನೆ ಕೇಳಿದ್ರಿ. ಎರಡು ರಂಗೋಲಿಗಳು ಚಲೋ ಅವ, ಅದ್ರ ಮ್ಯಾಲೆ ಅಕ್ಷರಗಳು ನೋಡ್ರಿ. ಲಕ್ಷ್ಮೀ ಹೃದಯ ರಂಗೋಲಿ ಮೇಲೆ ಶ್ರೀ ರೀಂ ಮಹಾಲಕ್ಷ್ಮೀ ನಮಃ, ಶ್ರೀ ರೀಂ ಮಹಾಲಕ್ಷ್ಮೀ ನಮಃ. ಮತ್ತು ನಾರಾಯಣವರ್ಮ ರಂಗೋಲಿ ಮೇಲೆ ಶ್ರೀ ರೀಂ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂಥೇಳಿ ಬರಿಬೇಕು. ಶ್ರೀ ರೀಂ ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಮತ್ತು ರಾಯರ ವೃಂದಾವನ ದಿನನಿತ್ಯದ ರಂಗೋಲಿಗಳು ಇಷ್ಟೇ ರಂಗೋಲಿ ಇರ್ತದ್ರಿ ದಿನನಿತ್ಯ. ಏನು ಒಬ್ಬೊಬ್ರು ಭಾಳ ತೆಗಿತಿರ್ತಾರ, ನಾನಂತೂ ಇಷ್ಟು ಹಾಕ್ಲಿಕತ್ತೀನಿ, ನಿಮಗೆಲ್ಲ ನೋಡೇ ಇದ್ದೀರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ತೀರಲ್ಲ. ನಿಮ್ಮ ಮನೆಯೊಳಗೆ ಏನು ವಿಶೇಷ ಅಡುಗೆ ಇತ್ತು ಅಂತೇಳಿ ಕಮೆಂಟ್ ಮಾಡಿರಿ.